ಟ್ರಂಪ್ ಸುಂಕದ ಬಗ್ಗೆ ಚಿಂತೆ ಬೇಡ, ರೈತರಿಗೆ ಕೇಂದ್ರ ಸರ್ಕಾರದ ಅಭಯ. ಅಮೆರಿಕದ ಶೇಕಡ ಐವತ್ತರಷ್ಟು ಸುಂಕಗಳಿಂದ ಉಂಟಾಗಲಿರುವ ಪರಿಸ್ಥಿತಿ ಬಗ್ಗೆ ಚಿಂತಿಸಬೇಡಿ. ಕೃಷಿ ಉತ್ಪನ್ನಗಳನ್ನ ರಫ್ತಿಗೆ ಹೊಸ ದೇಶಗಳನ್ನು ಕೇಂದ್ರ ಸರ್ಕಾರ ಶೋಧಿಸಲಿದೆ ಎಂದು ಕೃಷಿ ಸಚಿವ Shivraj Singh Chouhan ಮಂಗಳವಾರ ರೈತರಿಗೆ ಭರವಸೆ ನೀಡಿದ್ದಾರೆ. ಅಮೆರಿಕದ ಜನಸಂಖ್ಯೆ ಮೂವತ್ತು ಕೋಟಿ, ಯುರೋಪ್ನದ್ದು ಐವತ್ತು ಕೋಟಿ, ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ. ಇದು ದೌರ್ಬಲ್ಯವಲ್ಲ, ಶಕ್ತಿ. ಭಾರತವೇ ದೊಡ್ಡ ಮಾರುಕಟ್ಟೆ, ಇಲ್ಲಿಯೇ ಬೇಕಾದಷ್ಟು ಉತ್ಪನ್ನಗಳನ್ನ ಖರ್ಚಾಗುತ್ತವೆ. ಜೊತೆಗೆ ಬೇರೆ ಮಾರುಕಟ್ಟೆಗಳನ್ನು ಹುಡುಕುತ್ತೇವೆ ಎಂದು ಹೇಳಿದ್ರು. ಅಮೆರಿಕದಲ್ಲಿ ಹತ್ತರಿಂದ ಹದಿನೈದು ಸಾವಿರ ಹೆಕ್ಟೇರ್ನಷ್ಟು ದೊಡ್ಡ ಕೃಷಿ ಭೂಮಿಗಳಿವೆ. ಭಾರತದ ರೈತರ ಬಳಿ ಸರಾಸರಿ ಮೂರು ಎಕರೆಗಿಂತ ಕಡಿಮೆ ಇದೆ. ಅಮೆರಿಕದ ಕೃಷಿ ತಂತ್ರಜ್ಞಾನದಿಂದ ಉತ್ಪಾದನಾ ವೆಚ್ಚ ಕಡಿಮೆಯಾಗಿದೆ. ಇಲ್ಲಿನ ಸೋಯಾಬೀನ್, ಜೋಳ ಇತ್ಯಾದಿ ಇಲ್ಲಿಗೆ ಬಂದ್ರೆ ಸ್ಥಳೀಯ ಬೆಳೆಗಳಿಗೆ ಬೆಲೆ ಕುಸಿಯುತ್ತದೆ. ರೈತರು ಎಲ್ಲಿಗೆ ಹೋಗಬೇಕು ಎಂದು ಚೌಹಾಣ್ ಪ್ರಶ್ನಿಸಿದ್ರು.